ನಮಸ್ಕಾರ ಎಲ್ರಿಗೂ, welcome back to Deekshitha's Kannada vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. Today special husband birthday. ಅವ್ರದ್ದು ಅವ್ರದ್ದೇ ಟ್ರೀಟು, ಅವ್ರದ್ದೇ ಎಲ್ಲ. ಎಲ್ಲ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿ ಅಂತ ನೆಕ್ಸ್ಟ್ ತೋರಿಸ್ತೀನಿ, ವಿಡಿಯೋ ನೋಡ್ತಾ ಇರಿ. ಕಾಣಿಸ್ತಿಲ್ಲ ಗೋಲು.
ಸೊ ತೌಸಂಡ್ ಸಬ್ಸ್ಕ್ರೈಬರ್ ಆದಮೇಲೆ ನಿಮಗೆಲ್ಲ thank you ಹೇಳಿರಲಿಲ್ಲ. Thanks to all my subscribers. ನಿಮ್ಮೆಲ್ಲರ ಪ್ರೀತಿ ಸದಾ ಹೀಗೆ ಇರಲಿ. ತೌಸಂಡ್ subscribers special ಅಂತಲೂ ಆಗುತ್ತೆ, ಹಸ್ಬೆಂಡ್ ಬರ್ತ್ಡೇ ಅಂತಲೂ ಆಗುತ್ತೆ ಅಂತ ಹೋಗಿ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಡಿನ್ನರ್ನ ಔಟ್ಸೈಡ್ ಹೋಟೆಲಲ್ಲೇ ಮಾಡೋಣ ಅಂತ ಹೇಳಿ ಜುವೆಲ್ ರಾಕ್ ಅಂತ ಗೊತ್ತಿರುತ್ತೆ, shivamogga ದವ್ರಿಗೆ ಗೊತ್ತಿರುತ್ತೆ. ಜುವೆಲ್ ರಾಕಲ್ಲಿ ಕನೋಜ್ ಅಂತ ಒಂದು ರೆಸ್ಟೋರೆಂಟ್ ಇದೆ, ಅಲ್ಲಿ ಬಂದಿದ್ವಿ ಊಟಕ್ಕಂತ ಹೇಳಿ. ಇಬ್ಬರು ಫೈಟ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಿದ್ರು. ಸ್ಟಾಫ್ ಎಲ್ಲ ಸಮಾಧಾನ ಮಾಡ್ತಾ ಇದ್ರು.
ಕೂತ್ ನೋಡು. ಆಯ್ತು ಬಾ.
ಸೊ ಸಾತ್ವಿಕ್ಕು ಕೋಪ ಮಾಡ್ಕೊಂಡಿರೋದು ನೋಡಿ ಸ್ಟಾಫ್ಸ್ ಎಲ್ಲ ನೋಡಿ ನಗ್ತಾ ಇದ್ರು. ನಾವು ಫಸ್ಟ್ ಹೋಗಿದ್ದು ಮತ್ತು ಫಸ್ಟ್ ಟೈಮ್ ಬೇರೆ ಹೋಗಿದ್ದೀವಿ ಆ ಹೋಟೆಲಿಗೆ. ಊಟದ ವಿಷಯದಲ್ಲಿ ಬಂದರೆ ಟೇಸ್ಟ್ ವೈಸ್ ಆಗಿರ್ಬೋದು ಎಲ್ಲ ಸಖತ್ತಾಗಿದೆ. ಅಂದರೆ ರೇಟು ಕೂಡ ಹಾಗೇ ಇದೆ, ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಹೊರಗಡೆ ಕಂಪೇರ್ ಮಾಡೋಕ್ಕಿಂತ ಒಂದು ಟ್ವೆಂಟಿ ತರ್ಟಿ ರುಪೀಸ್ ಜಾಸ್ತಿ ಇರುತ್ತೆ ಬೇರೆ ಹೋಟೆಲಿಗೆ ಕಂಪೇರ್ ಮಾಡಿದ್ರೆ. ಸ್ವಲ್ಪ ಐಟಮ್ಸ್ನೆಲ್ಲ ನಾವು ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಟೋಟಲ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಏನಪ್ಪ ಇವರು ಊಟ ಮಾಡ್ತಿರೋದೆಲ್ಲ ತೋರಿಸ್ತಿದ್ದಾರೆ ಅಂತ ಅನ್ಕೋಬೇಡಿ. ಸ್ವಲ್ಪ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ವರ್ಡ್ಸ್ ಎಲ್ಲ ಸ್ವಲ್ಪ ಮರ್ತು ಹೋದಾಗಾಗುತ್ತೆ, ಇವಾಗಿನ್ನೂ ರೂಢಿಯಾಗಿಲ್ಲ ಅಷ್ಟೊಂದು. ಮಕ್ಕಳು ಬರ್ತಡೇ ಮಾಡ್ತಾ ಮಾಡ್ತಾ ನಮ್ಮ ಬರ್ತಡೇ ಅಷ್ಟೊಂದು ಗ್ರ್ಯಾಂಡಾಗಿ ನಾವು ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ. ಕಾಲೇಜ್ ಡೇಸಲ್ಲೆಲ್ಲ ತುಂಬ ಚೆನ್ನಾಗಿ ಬರ್ತಡೇ ಸೆಲೆಬ್ರೇಷನ್ಸ್ ಆಗ್ತಿತ್ತು. ರೂಮಲ್ಲಿ, ಕಾಲೇಜಲ್ಲಿ, ಫ್ರೆಂಡ್ಸು ಅಂತ ಒಂದು ಮೂರ್ನಾಲ್ಕು ಕೇಕ್ ಕಟ್ಟಿಂಗ್ಸು ಓಡಾಡೋದು ಎಲ್ಲ ನಮ್ಮದೇ ಫುಲ್ಲು ಇದಾಗ್ತಿತ್ತು. ಬಟ್ ಈ ಸಲ ತುಂಬ ಸಿಂಪಲಾಗಿ ಮಾಡಿದ್ವಿ. ಒಂದು ಗಿಫ್ಟ್ ದೈವಿಕೂ ದುಡ್ಡನ್ನ ಸ್ವಲ್ಪ ಸೇವ್ ಮಾಡಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಹಾಕಿ ನಾವೊಂದು ಗಿಫ್ಟನ್ನು ಕೊಟ್ವಿ. ಸೊ ತುಂಬಾ ಖುಷಿಯಾಗಿ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ವಿ ಮನೆಯಲ್ಲೇ. ಹಾಗೆಯೇ ಯಾರೆಲ್ಲ ಹೊಸದಾಗಿ ವಿಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಮತ್ತು ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ. Thank you for watching my videos. ಪ್ರೀತಿ ಸದಾ ಹೀಗೆ ಇರಲಿ. Thank.